ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಭದ್ರಾವತಿಯಿಂದ ಭಾರತಿ ಗೋಗಿ. ಇಂದಿನ ಭಾಷಣದ ವಿಷಯ ಜೈನ ಧರ್ಮದಲ್ಲಿ ಅಹಿಂಸೆ ಮತ್ತು ಅಪರಿಗ್ರಹ ಎಂಬುದಾಗಿ. ನಮ್ಮ ಜೈನ ಧರ್ಮದ ತಳಹದಿಯೇ ಈ ಎರಡು ಪ್ರಮುಖ ಅಂಶಗಳೆಂದು ಹೇಳಬಹುದು. ಯಾಕೆಂದರೆ ಈ ಅನಾದಿ ನಿಧನವಾದ ಈ ಜೈನ ಧರ್ಮದಲ್ಲಿ ಅಹಿಂಸೆ ಎನ್ನುವುದು ಧ್ವಜ ಪತಾಕೆಯನ್ನು ಹಾರಿಸಿದೆ ಅಂತಲೇ ಹೇಳಬಹುದು. ಜೈನ ಧರ್ಮದ ಇನ್ನೊಂದು ಹೆಸರೇ ಅಹಿಂಸೆ. ಮತ್ತೊಂದು ವಜ್ರ ಜೈನ ಧರ್ಮದಲ್ಲಿ ಅಂತ ಹೇಳೋದಾದರೆ ಅಪರಿಗ್ರಹ. ಅಂದರೆ ಪರಿಗ್ರಹವನ್ನು ಎಷ್ಟು ಮಿತಿಯಲ್ಲಿ ಇಟ್ಕೊಳ್ಬೇಕೋ ಅಷ್ಟು ಮಿತಿಯಲ್ಲಿ ಇಟ್ಕೋ, ಅದಕ್ಕಿಂತ ಹೆಚ್ಚಿನದಾಗಿ ಬಯಸಬೇಡ ಅಂತ. ಮೊಟ್ಟ ಮೊದಲನೇದಾಗಿ ಅಹಿಂಸೆ ಬಗ್ಗೆ ನಾನು ಮಾತನಾಡ್ತೇನೆ. ಅಹಿಂಸೆ ಅಂದ್ರೇ ಜೈನ ಧರ್ಮ, ಜೈನ ಧರ್ಮ ಅಂದ್ರೇ ಅಹಿಂಸೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯವೇ ಆಗಿದೆ. ಇದಕ್ಕೆ ಮಹತ್ವವಾದ ಒಂದು ಉದಾಹರಣೆಯನ್ನು ಎತ್ಕೊಳ್ಬೋದು ಅಂತಂದರೆ ಬಾಹುಬಲಿಯ ಚರಿತ್ರೆಯನ್ನು ನಾವು ಎಲ್ಲರೂ ಕೇಳಿದ್ದೇವೆ, ತಿಳಿದಿದ್ದೇವೆ, ಇಡೀ ಪ್ರಪಂಚವೇ ಇದರ ಬಗ್ಗೆ ಮಾತನಾಡುತ್ತಿದೆ ಕೂಡ. ತನ್ನ ಅಣ್ಣನನ್ನೇ ಗೆದ್ದು ಮತ್ತೆ ಸೋತು ಅಹಿಂಸೆಗೆ ಶರಣಾಗಿ ತಾನು ತಪಸ್ಸಿಗೆ ನಿಲ್ತಾನೆ. ಇದಕ್ಕಿಂತ ಇನ್ನೊಂದು ಉದಾಹರಣೆ, ಮಹತ್ವವಾದ ಉದಾಹರಣೆ ಬೇರೆ ಯಾವುದೂ ಸಿಗಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಮತ್ತೊಂದು ಇಲ್ಲಿ ನನ್ನ ಮನಸಾರೆ ವ್ಯಕ್ ವ್ಯಕ್ತಪಡಿಸುವಂಥ ವಿಷಯ ಅಂತಂದರೆ, ನಾನು ಯಾವುದೇ ಬಸ್ಸಿನಲ್ಲಿ ಅಥವಾ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಧರ್ಮದ ಮಹತ್ವವನ್ನು ಹೇಳಬೇಕು ಅಥವಾ ಇನ್ನೊಬ್ಬರಿಗೆ ತಿಳಿಸ್ಬೇಕು ಅಂತಂದಾಗ ರಾತ್ರಿ ಭೋಜನದ ತ್ಯಾಗ. ನಾನು ಸಂಜೆ ಹೊತ್ತಿನಲ್ಲೇ ಟಿಫನ್ ಬಾಕ್ಸ್ ಓಪನ್ ಮಾಡಿ ಕೂತ್ಕೊಂಡು ತಿಂದಾಗ ಅವರೆಲ್ಲ ಕೇಳ್ತಾ ಇರ್ತಿದ್ರು, ಯಾಕೆ ಮೇಡಮ್ ಹೀಗೆ ತಿಂತೀರಾ ಅಂದಾಗ ನಾನು ನಾವು ಸೂರ್ಯಾಸ್ತದ ಮೇಲೆ ನಾವು ಆಹಾರ ಪದಾರ್ಥಗಳನ್ನು ವರ್ಜಿಸ್ತೇವೆ ಅಥವಾ ನಾವು ಊಟ ಮಾಡೋದಿಲ್ಲ ಅಥವಾ ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ ಅಂತ ಹೇಳಿದಾಗ, ಯಾಕೆ ಹೀಗೆ ಅಂದಾಗ ಅದರದ ಮಹತ್ವವನ್ನು ವಿವರಿಸಿ ಹೇಳಿದಾಗ ತುಂಬಾ ಆಶ್ಚರ್ಯಪಟ್ಟದ್ದು ಇದೆ. ಹಾಗಾಗಿ ಅಹಿಂಸೆ ಅಂದರೆ ಜೈನ ಧರ್ಮ, ಜೈನ ಧರ್ಮ ಅಂದರೆ ಅಹಿಂಸೆ ಅಂತ ಘಂಟಾಘೋಷವಾಗಿ ನಾವಾದರೂ ತಿಳಿಸ್ಬೋದು. ಈ ಅಹಿಂಸೆಯ ಮೂಲಕವೇ ನಮ್ಮ ಜೈನ ಧರ್ಮ ಅತಿ ಉತ್ತುಂಗದ ನೆಲೆಯಲ್ಲಿ ನಿಂತ್ಕೊಳ್ತದೆ. ವಿಶ್ವಶಾಂತಿ, ವಿಶ್ವಮೈತ್ರಿ, ವಿಶ್ವ ಕಲ್ಯಾಣ, ವಿಶ್ವೋದ್ಧಾರಕ, ವಿಶ್ವಧರ್ಮದ ಪ್ರತೀಕವೇ ಈ ನಮ್ಮ ಜೈನ ಧರ್ಮ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ಮತ್ತು ಜೈನ ಧರ್ಮದಲ್ಲಿ ಜನ್ಮ ತಾಳಿದ್ದಕ್ಕೆ ಅದೆಷ್ಟು ಭವಗಳ ಪುಣ್ಯವೋ ಅಂತನೂ ಖುಷಿ ಪಡಬೇಕು ಅನಿಸ್ತದೆ. ಯಾರಿಗೂ ಮನ ವಚನ ಕಾಯದಿಂದ ಹಿಂಸೆ ಮಾಡದಿರುವುದೇ ಅಥವಾ ಹಿಂಸೆ ಕೊಡುವುದಿರುವುದೇ ಅಹಿಂಸೆ ಅಂತ ಹೇಳಬಹುದಾಗಿದೆ.
ಮಾನಸಿಕವಾಗಿ ಹಿಂಸೆ ಕೊಟ್ಟರೂ ಹಿಂಸೆಯೇ, ಅಥವಾ ಕೊಂದರೂ, ಒಂದು ಪ್ರಾಣಿಯನ್ನು ಕೊಂದ್ರೂ ಅದು ಹಿಂಸೆ ಅಂತಲೇ ಹೇಳ್ಬೋದು. ಈ ಅಹಿಂಸೆಯ ವ್ಯಾಖ್ಯೆ ಅಥವಾ ಅದರ ವಿಸ್ತಾರ ಬಲು ಹರವಿ ಹರಿವಿನಿಂದ ಕೂಡಿರೋದಾಗಿದೆ. ಅಹಿಂಸೆ ಅಂದರೆ ನಾವು ಸಾಮಾನ್ಯವಾದ ಆಡುಭಾಷೆಯಲ್ಲಿ ಹೇಳುವುದು ಕೊಲ್ಲುವುದು ಅಂತ. ಆದರೆ ಅದು ಹಾಗಲ್ಲ. ಮನಸ್ಸಿನಿಂದಲೂ ವಚನದಿಂದಲೂ ಇನ್ನೊಬ್ಬರಿಗೆ ನೋವು ಕೊಡಬೇಡ ಅಥವಾ ನೋವು ಮಾಡಬೇಡ ಅನ್ನೋದೇ ಇಲ್ಲಿ ಹೇಳಬಹುದು. ಮತ್ತು ಅಪರಿಗ್ರಹ ಅಂದರೆ ಎಲ್ಲರೂ ಏನು ತಿಳ್ಕೊಳ್ತಾರೆ, ಮುನಿಗಳ ಚರ್ಯೆಯನ್ನು ನೋಡಿಬಿಟ್ಟು ನಾವು ಅವರಂತೆ ತ್ಯಾಗ ಮಾಡಬೇಕು ಅಂತ. ಅದು ಹಾಗಲ್ವೇ ಅಲ್ಲ. ಶ್ರಾವಕನಾಗಿ ನಾವು ಎಷ್ಟನ್ನು ನಮ್ಮ ಹತ್ರ ಇಟ್ಕೊಳ್ಬೋದು, ಎಷ್ಟು ಪರಿಗ್ರಹಗಳನ್ನು ಅಂದರೆ ಕುಪ್ಯ, ಭಾಂಡ, ಚಿನ್ನ, ವಸ್ತ್ರ, ಆಭರಣ, ಹೀಗೆ ಏನನ್ನು ನಾವು ಮನೆ, ವಸ್ತ್ರಗಳನ್ನು ಹೇ ಹೇ ಎಷ್ಟು ಬಳಸ್ತೀವಿ ಅದನ್ನು ಬಿಟ್ಟು ಮಿಕ್ಕಿದ್ದನ್ನು ತ್ಯಾಗ ಮಾಡೋದು ಅಂತಲೇ ಅರ್ಥ. ಇಲ್ಲಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ಬೇಕು, ಅಂದರೆ ತ್ಯಾಗಕ್ಕೆ ಹೆಚ್ಚು ಮಹತ್ವ ಕೊಡಬೇಕು ಅನ್ನೋದು ಇಲ್ಲಿ ಅಹಿಂಸೆಯ ನಂತರ ಬರೋದೇ ಅಪರಿಗ್ರಹ ಎಂಬ ತತ್ವ. ಆದ್ದರಿಂದ ಜೈನ ಧರ್ಮ ಅತಿ ಉತ್ತುಂಗದಲ್ಲಿ ಯಾಕೆ ನಿಲ್ತದೆ ಅಂತಂದರೆ ಈ ಎರಡು ಮುಖ್ಯವಾದ ತತ್ವಗಳ ವಿಶ್ಲೇಷಣೆಯಿಂದಲೇ ಅಂತಲೇ ನನ್ನ ಅನಿಸಿಕೆ. ಹಾಗಾಗಿ ಜೈನ ಧರ್ಮದಲ್ಲಿ ಏನು ಹೇಳ್ಬೋದು, ಸತ್ಯ, ಅಹಿಂಸೆ, ಅಪರಿಗ್ರಹ, ಅಚೌರ್ಯ, ಬ್ರಹ್ಮಚರ್ಯ ಇವುಗಳನ್ನ ಹೇಳ್ತಾ ಹೋದಂಗೆ ತುಂಬಾ ವಿಸ್ತಾರವಾಗಿ ಹೇಳಬೇಕಾಗ್ತದೆ. ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ. ಜೈ ಜಿನೇಂದ್ರ.